ಸತ್ಯನಾರಾಯಣ ಪೂಜೆ ಬಗ್ಗೆ ತಿಳ್ಕೊಳ್ಳೋದೇ ಒಂದು ದೊಡ್ಡ ವಿಚಾರ ಅಂತ ಹೇಳ್ಬೋದು. ಅದ್ರ ಬಗ್ಗೆ ನೀವು ತಿಳಿಸ್ಕೊಡ್ತಾ ಇದ್ದೀರಿ. ಮೊದಲ ಅಧ್ಯಾಯದ ಬಗ್ಗೆ ತಿಳಿಸ್ಕೊಟ್ರಿ, ಮುಂದುವರೆದ ಭಾಗ ಜೊತೆಗೆ ಅನೇಕರು ಮಾಡಿದಂತಹ ವ್ರತ, ಅದರ ಹಿಂದಿನ ಕತೆ ಮೊದಲನೇದಾಗಿ ಏನು ಹೇಳ್ತೀರಿ?
ಶ್ರೀವಿದ್ಯಾಂ ಶಿವವಾಮಭಾಗನಿಲಯಾಂ ಹ್ರೀಂಕಾರಮಂತ್ರೋಜ್ವಲಾಂ ಶ್ರೀಚಕ್ರಾಂಕಿತಬಿಂದುಮಧ್ಯವಸತಿಂ ಶ್ರೀಮತ್ಸಭಾನಾಯಿಕಾಂ ಶ್ರೀಮತ್ಷಣ್ಮುಖ ವಿಘ್ನರಾಜಜನನೀಂ ಶ್ರೀಮಜ್ಜಗನ್ಮೋಹಿನೀಂ ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾಂ ನಿಧಿಂ. ಶ್ರೀಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವ್ಯೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಸಹೃದಯಿಗಳೇ, ನಿನ್ನೆ ನಾವು ಸತಚಿತ್ತಾನಂದ ಸ್ವರೂಪಿಯಾದಂತಹ ಮಹಾವಿಷ್ಣುವಿನ ಮುಖ ಕಮಲದಿಂದ ಬಂದಂತಹ ಸತ್ಯನಾರಾಯಣ ವ್ರತವನ್ನು ಮಾಡಬೇಕು ಅಂತ ಹೇಳುವುದನ್ನು ನಾರದ ಮಹರ್ಷಿಗಳಿಗೆ ತಿಳಿಸಿ ಆಯಿತು. ಹೇಗೆ ಮಾಡಬೇಕು, ಯಾವುದನ್ನೆಲ್ಲ ಯಾವ ಯಾವ ರೀತಿಯಾಗಿ ಮಾಡೋದು ಅಂತ ತಿಳ್ಕೊಂಡಿದ್ದಾಯಿತು. ಈ ವ್ರತವನ್ನು ಭೂಲೋಕದಲ್ಲಿ ಯಾರು ಮಾಡಿದರು ಆರಂಭವಾಗಿ ಅಂತ ಚಿಂತನೆಯನ್ನು ಮಾಡುವಾಗ, ಕಶ್ಚಿತ್ ಕಾಶೀಪುರೇ ರಮ್ಯೇ ಹ್ಯಾಸೀದ್ವಿಪ್ರೋತಿ ನಿರ್ಧನಃ ಕ್ಷುತೃಭ್ಯಾಂ ವ್ಯಾಕುಲೋ ಭೂತ್ವಾ ನಿತ್ಯಂ ಬಭ್ರಾಮ ಭೂತಲೇ. ಪುಣ್ಯಪ್ರದವಾದಂಥ ಕಾಶಿ ಕ್ಷೇತ್ರ. ವಿಪ್ರನೋರ್ವನು ಬಡತನದಿಂದ ಬಳಲುತ್ತಾ ಮನೆ ಮನೆಗೆ ಹೋಗಿ ಭಿಕ್ಷಾಟನೆಯನ್ನು ಮಾಡಿ ಜೀವನ ಮಾಡುವಂಥದ್ದು. ಒಂದು ದಿವಸ ಭಿಕ್ಷೆಗೆ ಅಂತ ಹೋಗಿದ್ದಾನೆ. ಅವತ್ತು ಎಷ್ಟು ಪರ್ಯಟನೆ ಮಾಡಿದರು, ಎಷ್ಟು ಮನೆ ತಿರುಗಿದರೂ ಅವನಿಗೇನು ಸಿಗುವುದೇ ಇಲ್ಲ. ಚಿಂತಿತನಾಗಿದ್ದಾನೆ. ಆ ಕಷ್ಟ ಅಂತ ಹೇಳಿದರೆ ತಡ್ಕೊಳ್ಳೋಕ್ಕಾಗದೇ ಇರುವಂಥ ಪರಿಸ್ಥಿತಿ ಆಗಿದೆ. ಏನು ಮಾಡೋದು? ಆ ಸತ್ಚಿತ್ತಾನಂದ ಸ್ವರೂಪಿಯಾದಂತಹ ಭಗವಂತನ ಸ್ಮರಣೆಯನ್ನು ಮಾಡ್ತಾನೆ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ. ಶಾಂತಾಕಾರಂ ಭುಜಗಶಯನಂ, ಆದಿಶೇಷನ ಮೇಲೆ ಮಲಗಿರುವಂತಹ ಸ್ವಾಮಿಯೇ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ, ನಾಭಿಯಲ್ಲಿ ಪದ್ಮವನ್ನು ಹೊಂದಿ ಚತುರ್ಮುಖನಾದಂಥ ಬ್ರಹ್ಮ ಮಹಾವಿಷ್ಣುವಿನ ನಾಭಿ ಕಮಲದಲ್ಲಿರ್ತಾನೆ. ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನ ಸದೃಶಂ, ಭೂವಿಂದ ವ್ಯೋಮ ಪರ್ಯಂತರವಾಗಿ ವಿಶ್ವ ವಿರಾಟ್ ಸ್ವರೂಪದಿಂದ ಇರುವಂತಹ ಗಗನ ಸದೃಶಂ ಮೇಘವರ್ಣಂ, ನೀಲವರ್ಣದಿಂದ ಶೋಭಿಸುವಂತಹ ನೀಲವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಹೃದ್ಯಾನಗಮ್ಯಂ. ಲಕ್ಷ್ಮೀಕಾಂತನು ಯೋಗಿಗಳು ಎಲ್ಲ ರೀತಿಯಾದಂತಹ ಯಾರೆಲ್ಲ ಆರ್ತರಿದ್ದಾರೋ ಅಂಥವರನ್ನು ಕಾಪಾಡುವಂತಹ ಸ್ವಾಮಿಯೇ ನನ್ನನ್ನು ರಕ್ಷಣೆ ಮಾಡುವನ ಮಾಲಿ ಗದಿ ಶಾರಂಗಿ ಶಂಖಿ ಚಕ್ರೀ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರು ವಾಸುದೇವೋಭಿರಕ್ಷತು. ಯಾರೂ ಇಲ್ಲ ನನಗೆ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ಎಲ್ಲನೂ ಆಗಿರುವಂಥ ಎಲ್ಲವೂ ಆಗಿರುವಂಥ ನನ್ನನ್ನು ನೀನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಪರಿಪರಿಯಾಗಿ ಪ್ರಾರ್ಥಿಸಿದಾಗ ದಯಾಮಯ ಭಗವಂತ ಮಗು ಅತ್ತಾಗ ತಾಯಿ ಓಡಿ ಬರುವಂತೆ ದಯಾಮಯನಾದಂಥ ಭಗವಂತ ವೃದ್ಧ ಬ್ರಾಹ್ಮಣ ರೂಪಸ್ಥಂ ಪ್ರಪ್ರಚ್ಛದ್ವಿಜಮಾದರಾತೆ. ವೃದ್ಧ ಬ್ರಾಹ್ಮಣ ರೂಪಿಯಾಗಿ ಬಂದು ಇವನಲ್ಲಿ ಕೇಳ್ತಾ ಇದ್ದಾನೆ, ಕಿಮರ್ಥಂ ಭ್ರಮಸೇ ವಿಪ್ರ ಮಹೀಂ ನಿತ್ಯಂ ಸುದುಃಖಿತ. ಯಾತಕ್ಕೋಸ್ಕರ ಇಷ್ಟೊಂದು ಭೂ ಪರ್ಯಟನೆ ಮಾಡ್ತಾ ಇದ್ದೀಯಾ, ಸಂಕಟವನ್ನು ಪಡ್ತಾ ಇದ್ದೀಯಾ, ಅಳ್ತಾ ಇದ್ದೀಯಾ, ನಿನಗೇನು ತೊಂದರೆ ಆಯಿತು, ಏನಕ್ಕೋಸ್ಕರ, ಏನು ಕಷ್ಟ ನಿಂದು ಹೇಳಪ್ಪ ಅಂದಾಗ ವಿಪ್ರ ಹೇಳ್ತಾನೆ, ಬ್ರಾಹ್ಮಣೋ ಹಿ ದರಿದ್ರೋಹಂ ಭಿಕ್ಷಾರ್ಥಂ ವೈ ಭ್ರಮೇ ಮಹೀಂ ಉಪಾಯಂ ಯದಿ ಜಾನಾಸಿ ಕೃಪಯಾ ಕಥಯ ಪ್ರಭೋ. ನಿನ್ನನ್ನು ನೋಡಿದ್ರೇನೆ ಸಂತೋಷ ಆಗುತ್ತೆ, ಅಂತಹ ದಿವ್ಯ ಮಂಗಳ ಸ್ವರೂಪ ನಿನ್ನದು. ವಯೋವೃದ್ಧನಾಗಿದ್ದೀಯಾ, ಜ್ಞಾನವೃದ್ಧನಾಗಿದ್ದೀಯಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.